ಕುರ್ಆನ್ ದೇವನನ್ನು ಪರಿಚಯ ಮಾಡಿಕೊಟ್ಟಿರುವ ವಿಷಯ ಬಹಳ ಸರಳವಾದದ್ದು, ಬಹಳ ನಿಖರವಾದದ್ದು, ಬಹಳ ನೇರವಾದದ್ದು. ಅದರ 112ನೆಯ ಅಧ್ಯಾಯದಲ್ಲಿ ದೇವ ಯಾರು ಅಂತ ಹೇಳಲಾಗುತ್ತದೆ. ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ದೇವನ ಬಗ್ಗೆ ಕುರ್ಆನ್ ಪ್ರತಿಪಾದಿಸುವ ಚಿಂತನೆ ಹಾಗೆ. ಹುವಲ್ಲಾಹು ಅಹದ್, ದೇವನು ಏಕೈಕ. ಏಕೈಕ ಅಂದರೆ ಅವನ ಗುಣ, ಅವನ ಅಸ್ತಿತ್ವ, ಅವನ ಅಧಿಕಾರ ಅದೆಲ್ಲವೂ ಅವನಿಗೆ ಮಾತ್ರ ಇರುವಂತಹದ್ದು. ದೇವ ಏಕೈಕನು, ಈ ಜಗತ್ತನ್ನು ಸೃಷ್ಟಿಸಿರುವ, ಇದನ್ನು ನಿಯಂತ್ರಿಸುತ್ತಿರುವ ದೇವ ಒಬ್ಬ ಮಾತ್ರ ಅಂತ ಕುರ್ಆನ್ ಹತ್ತು ಹಲವು ಕಡೆಗಳಲ್ಲಿ ಪ್ರತಿಪಾದಿಸ್ತದೆ. ಒಬ್ಬರಿಗಿಂತ ಹೆಚ್ಚು ದೇವರಿದ್ದರೆ ಏನಾಗಬಹುದು? ಈ ಜಗತ್ತಿನಲ್ಲಿ ಒಬ್ಬನಿಗಿಂತ ಹೆಚ್ಚು ದೇವರುಗಳಿದ್ದರೆ, ಒಂದು ದೇಶಕ್ಕೆ ಎರಡು ಪ್ರಧಾನಮಂತ್ರಿಗಳಿದ್ರೆ ಏನಾಗಬಹುದು? ಒಬ್ಬ ಉಪ ಪ್ರಧಾನಮಂತ್ರಿ ಇದ್ರೆ ಸಮಸ್ಯೆ ಆಗ್ತದೆ. ಕುರ್ಆನ್ ಹೇಳಿತು, ಲೌಕಾನ ಫೀಹಿಮಾ ಆಲಿಹತುನ್ ಇಲ್ಲಲ್ಲಾಹು ಲಫಸದತ. ಈ ಜಗತ್ತಿಗೆ ಒಬ್ಬ ಮಾತ್ರ ದೇವನಿದ್ದಾನೆ. ಒಂದಕ್ಕಿಂತ ಹೆಚ್ಚು ದೇವರುಗಳಿರುತ್ತಿದ್ದರೆ ಈ ಸಿಸ್ಟಮ್ ಹಾಳಾಗ್ತಾ ಇತ್ತು ಅಂತ ದೇವ ಹೇಳುವುದು. ಈ ವ್ಯವಸ್ಥೆ ಉಳಿಯುತ್ತಾ ಇರಲಿಲ್ಲ. ನಾವು ಯಾರು ಮಾಡಿದ್ದಲ್ಲ ಈ ವ್ಯವಸ್ಥೆ. ನಮ್ಮ ಹೃದಯದ ಬಡಿತ, ನಮ್ಮ ರಕ್ತದ ಚಲನೆ, ನಮ್ಮ ಅಂಗಾಂಗಗಳು, ಇದು ಯಾರು ನಾವು ಪ್ಲಾನಿಂಗ್ ಮಾಡಿದ್ದಲ್ಲ. ಸೂರ್ಯ ಮತ್ತು ಚಂದ್ರಗಳು ಸುತ್ತುವುದು, ಪ್ರತಿಯೊಂದು ಗ್ರಹಗಳು ಅದರ ಆರ್ಬಿಟ್ಗಳಲ್ಲಿ, ಭ್ರಮಣ ಪಥಗಳಲ್ಲಿ, ಕಕ್ಷೆಗಳಲ್ಲಿ ಸುತ್ತುತ್ತಾ ಇದೆ ಅಂತ ನಾವು ಕಲ್ತಿದ್ದೇವೆ. ಈ ಭ್ರಮಣ ಪಥಗಳಲ್ಲಿ ಸುತ್ತುವ ಈ ಸಿಸ್ಟಮ್ ಮಾಡಿದ್ದು ಜಗತ್ತಿನ ಯಾವುದೇ ವಿಜ್ಞಾನಿ, ಯಾವುದೇ ಸೈಂಟಿಸ್ಟ್ ಅಲ್ಲ ಸಹೋದರರೇ. ಸೂರ್ಯಚಂದ್ರಗಳ ಈ ಸುತ್ತುವಿಕೆ, ಇದರ ಪ್ಲಾನಿಂಗ್ ಮಾಡಿದ್ದು ಜಗತ್ತಿನ ಯಾವುದೋ ಒಬ್ಬ ವಿಜ್ಞಾನಿ ಖಂಡಿತ ಅಲ್ಲ. ನಮ್ಮ ಹುಟ್ಟಿನಲ್ಲಿ ನಮ್ಮ ಆಯ್ಕೆಗೆ ಯಾವ ಸ್ವಾತಂತ್ರ್ಯವೂ ಇರಲಿಲ್ಲ. ನಾನು ಎಲ್ಲಿ ಹುಟ್ಟಬೇಕು ಅಂತ, ನಾನು ಯಾವ ತಂದೆಯ ಮಗನಾಗಿ ಹುಟ್ಟಬೇಕು ಅಂತ ನಾನು ತೀರ್ಮಾನಿಸಿದ್ದಲ್ಲ. ನಮ್ಮಲ್ಲಿ ಯಾರೂ ಅರ್ಜಿ ಹಾಕಿ ಹುಟ್ಟಿದವರು ಖಂಡಿತ ಇಲ್ಲ.